ಈ ಆರ್ಚ್ ಕಾಣಿಸ್ತಿದೆಯಲ್ಲ, ಇದು ಗುರು ರಾಘವೇಂದ್ರ ಸ್ವಾಮಿಗಳ ಮಠ. ಈ ದೇವಸ್ಥಾನ ಆಂಧ್ರ ಮತ್ತು ಕರ್ನಾಟಕದ ಬಾರ್ಡರ್ನಲ್ಲಿ ಬರುತ್ತೆ. ನೀವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಏನಕ್ಕಪ್ಪ ಅಂದರೆ ಅಷ್ಟು ಅದ್ಭುತವಾಗಿದೆ. ಇದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅದು ಅನುಭವಿಸಿದಾಗಲೇ ಗೊತ್ತಾಗೋದು. ನಿಜಕ್ಕೂ ನೋಡಿ, ಸುತ್ತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ.
ತಿಂಟಾನ್ మరి.
ಹೆಸರೇ ಹೇಳುತ್ತೆ, ಶ್ರೀ ಗುರು raghavendra swamy. ಇದು ಗುರುಗಳ ಸ್ಥಳ. ಈ ಸ್ಥಳದಲ್ಲಿ ಗುರುವಿನ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ತುಂಗಭದ್ರಾ ನದಿ. ಇಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆನೆ ಉಳ್ಕೊಳ್ಳೋದಕ್ಕೆ ಲಾಡ್ಜಿಂಗ್ ವ್ಯವಸ್ಥೆ ಇರುತ್ತೆ. ಸಾಧ್ಯ ಆದರೆ ನೀವು ಅಲ್ಲಿ ಉಳ್ಕೊಂಡು ದೇವಸ್ಥಾನ ದರ್ಶನ ಪಡೆಯೋಕ್ಕೂ ಮುಂಚೆನೆ ಈ ತುಂಗಭದ್ರಾ ನದಿಲಿ ಸ್ನಾನ ಮಾಡಿ ಆಮೇಲೆ ದರ್ಶನ ಪಡೆಯೋದು ಒಳ್ಳೆಯದು.
ನಂಬರ್ ಏಳನೇ ನಂಬರ್ ಗೇಟ್ಗಳಲ್ಲಿ ಸೇವಾ ರಸೀದಿ ಇರುವಂತಹ ಸೇವಾಕರ್ತರಿಗೆ ಡೊನೇಷನ್ ರಸೀದಿ ಇರುವಂತಹ.
ಒಂದು ನಿಮಿಷ ತಡೀರಿ, ನೇರವಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಹೋಗ್ಬಾರ್ದಂತೆ. ಇದನ್ನ ರಾಘವೇಂದ್ರ ಸ್ವಾಮಿಗಳೇ ಹೇಳಿರೋದಂತೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಮಂಚಾಲಮ್ಮ ದೇವಸ್ಥಾನ ಅಂತ. ಮೊದಲಿಗೆ ಈ ದೇವರ ದರ್ಶನ ಆದಮೇಲೆ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕಂತೆ. ಏನಕ್ಕಪ್ಪ ಅಂದರೆ ರಾಘವೇಂದ್ರ ಸ್ವಾಮಿಗಳು ಅವತ್ತಿನ ಕಾಲದಲ್ಲಿ ಈ ಮಂಚಾಲಮ್ಮ ದೇವಿ ಅಂದರೆ ಈ ಗ್ರಾಮ ದೇವತೆ ಆಗಿದ್ರಂತೆ. ಈ ಗ್ರಾಮ ದೇವತೆಯಾದ ಮಂಚಾಲಮ್ಮ ದೇವಿಗೆ ಭಾಷೆ ನೀಡಿದ್ರಂತೆ, ನಿನ್ನ ದರ್ಶನ ಮೊದಲು ಮಾಡಿ ಆಮೇಲೆ ನನ್ನ ದರ್ಶನಕ್ಕೆ ಬರ್ತಾರಲ್ಲ ಆ ಭಕ್ತಾದಿಗಳಿಗೆ ಪೂರ್ತಿ ಪ್ರಮಾಣದ ಫಲ ಸಿಗಲಿ ಅಂತ. ಹಾಗಾಗಿ ಈ ಮಂಚಾಲಮ್ಮ ದೇವಿಯ ದರ್ಶನ ಆದಮೇಲೆ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋದು ವಾಡಿಕೆ. ಪ್ರತಿ ಗುರುವಾರ ಈ ದೇವಸ್ಥಾನ ತುಂಬಾನೇ ರಶ್ ಇರುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂಥ ಸಾಮಾನ್ಯ ವಿಚಾರ. ಇದೇನಕ್ಕಪ್ಪ ಅಂದರೆ ಗುರುಗ್ರಹಕ್ಕೂ ಮತ್ತು ಈ ದೇವಸ್ಥಾನಕ್ಕೂ ಒಂದು ಲಿಂಕ್ ಇದೆ. ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನನ್ನ ಹಳೆ ವಿಡಿಯೋದಲ್ಲಿ. ಆ ವಿಡಿಯೋದ ಲಿಂಕ್ನ ಈ ಕೆಳಗಡೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು.